ಕೋತಿ ಮತ್ತು ಮೊಸಳೆ ನೆರಳ ಹಣ್ಣು ಕತೆ. ಒಂದು ಕಾಲದಲ್ಲಿ ಒಂದು ದೊಡ್ಡ ನದಿಯ ಅರೆ ಒಂದು ನೇರಳೆ ಮರ ಇತ್ತು. ಆ ಮರದಲ್ಲಿ ಒಂದು ಚಟಾಕಿ ಬುದ್ಧಿವಂತ ಕೋತಿ ವಾಸಿಸುತ್ತಿತ್ತು. ಆ ಮರದ ನೇರಳೆ ಹಣ್ಣುಗಳು ತುಂಬಾ ರುಚಿಕರವಾಗಿದ್ದು ಕೋತಿ ಪ್ರತಿದಿನವೂ ಅವುಗಳನ್ನು ತಿನ್ನುತ್ತಿತ್ತು. ಅದೇ ನದಿಯಲ್ಲಿ ಒಂದು ಮೊಸಳೆ ವಾಸಿಸುತ್ತಿತ್ತು. ಒಂದು ದಿನ ಮೊಸಳೆ ತೀರಕ್ಕೆ ಬಂದು ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದಾಗ ಕೋತಿ ಅದನ್ನು ನೋಡಿ ಸ್ನೇಹದಿಂದ ಮಾತನಾಡಿ ನೇರಳೆ ಹಣ್ಣುಗಳನ್ನು ಕೊಟ್ಟಿತು. ಮೊಸಳೆ ಆ ಹಣ್ಣುಗಳನ್ನು ತಿನ್ನಿ ಬಹುತೇಕ ಸಂತೋಷಪಟ್ಟಿತು. ಹೀಗೆ ಪ್ರತಿದಿನ ಕೋತಿ ಮೊಸಳೆಗೆ ಹಣ್ಣುಗಳನ್ನ ಅದೇ ರೀತಿ ಕೋತಿಗೂ ಮೊಸಳೆಗೂ ಸ್ನೇಹ ಬೆಳೆಯಿತು. ಒಂದು ದಿನ ಮೊಸಳೆ ತನ್ನ ಹೆಂಡತಿಗೆ ನೇರಳೆ ಹಣ್ಣನ್ನು ತೆಗೆದುಕೊಂಡು ಹೋಗಿದ್ದು, ಆ ನೇರಳೆ ಹಣ್ಣು ತಿಂದ ಹೆಣ್ಣು ಮೊಸಳೆ ನೇರಳೆ ಹಣ್ಣು ತುಂಬಾ ಸಿಹಿಯಾಗಿದೆ ಎಂದು ಹೇಳಿತು. ಗಂಡು ಮೊಸಳೆ ನನಗೆ ಒಂದು ಕೋತಿ ಸ್ನೇಹಿತನಾಗಿದ್ದಾನೆ. ಆ ಕೋತಿ ನನಗೆ ದಿನನಿತ್ಯ ನೇರಳೆ ಹಣ್ಣನ್ನು ಕೊಡುತ್ತದೆ. ಅದು ಸುಧಾ ದಿನನಿತ್ಯ ನೇರಳೆ ಹಣ್ಣನ್ನು ತಿನ್ನುತ್ತದೆ. ಹೆಂಡತಿ ಮೊಸಳೆ, ಆಹಾ ಅಣ್ಣ ಎಷ್ಟು ರುಚಿಯಾಗಿದೆ, ಅದರಲ್ಲಿ ದಿನನಿತ್ಯ ನೇರಳೆ ಹಣ್ಣು ತಿನ್ನುವ ಕೋತಿ ಹೃದಯ ಇನ್ನೆಷ್ಟು ರುಚಿ ಆಗಿರಬೇಕು ಎಂದು ಹೇಳಿ ನನಗೆ ಆ ಕೋತಿ ಹೃದಯ ಬೇಕು ಎಂದು ಕೇಳಿತು. ಗಂಡು ಮೊಸಳೆ ಇಲ್ಲ, ಆ ಕೋತಿ ನನಗೆ ಸ್ನೇಹಿತನಾಗಿದ್ದಾನೆ, ಅವನಿಗೆ ನಾನು ಮೋಸ ಮಾಡುವುದಿಲ್ಲ. ಹೆಣ್ಣು ಮೊಸಳೆ ನನಗೆ ಆ ಕೋತಿಯ ಹೃದಯ ತಂದು ಕೊಡಲಿಲ್ಲ ಎಂದರೆ ನಿನ್ನ ಮೇಲೆ ಆಣೆ, ನನ್ನ ಮೇಲೆ ಆಣೆ, ನನಗೆ ಆ ಕೋತಿಯ ಹೃದಯ ಬೇಕೇ ಬೇಕು ಎಂದು ಹಠ ಮಾಡಿದ್ದು. ಗಂಡು ಮೊಸಳೆ ಬೇಸರದಿಂದ ಆಯಿತು ಎಂದು ಒಪ್ಪಿಕೊಂಡು ಮೊಸಳೆ ಕೋತಿಯ ಜಾಗಕ್ಕೆ ಬಂದಿತು. ಮೊಸಳೆ ಹೇಗೆ ಕೋತಿಯನ್ನು ನನ್ನ ಹೆಂಡತಿ ಬಳಿ ಕರೆಕೊಂಡು ಹೋಗಬೇಕು ಎಂದು ಯೋಚನೆ ಮಾಡಿತು. ಅವಾಗ ಮೊಸಳೆ ಕೋತಿಗೆ ಹೇಳಿತು, ಏ ಕೋತಿ ಗೆಳೆಯ, ನಿನ್ನನ್ನು ನನ್ನ ಹೆಂಡತಿ ನೋಡಬೇಕಂತೆ, ದಯವಿಟ್ಟು ಬರ್ತೀಯಾ ಎಂದು ಕೇಳಿತು. ಏಕೆ ಎಂದು ಕೋತಿ ಕೇಳಿತು. ನೀನು ಕೊಡುವ ನೇರಳೆ ಹಣ್ಣು ತಿಂದು
ನನ್ನ ಹೆಂಡತಿಗೆ ತುಂಬಾ ಖುಷಿಯಾಗಿದೆ ಮತ್ತು ಸಂತೋಷವಾಗಿದೆ. ಅದಕ್ಕೆ ನನ್ನ ಹೆಂಡತಿ ಇಂತಹ ರುಚಿಯಾದ ನೇರಳೆ ಹಣ್ಣು ಕೊಟ್ಟ ಕೋತಿಗೆ ಧನ್ಯವಾದ ಹೇಳಬೇಕು ಮತ್ತು ಅದಕ್ಕೆ ಒಂದು ಗಿಫ್ಟನ್ನು ಕೊಡಬೇಕು ಎಂದು ಕರೆದುಕೊಂಡು ಬಾ ಎಂದು ಹೇಳಿತು ಕೋತಿ. ಓ ಹೌದಾ, ಆಯ್ತು, ನಾನು ನೇರಳೆ ಹಣ್ಣನ್ನು ತೆಗೆದುಕೊಂಡು. ಕೋತಿ ಮೊಸಳೆಯ ಬೆನ್ನ ಮೇಲೆ ಕುತ್ತಿಕೊಂಡು ಮೊಸಳೆ ಮನೆ ಕಡೆ ಹೋಗುತ್ತಿತ್ತು. ಸುಮಾರು ನದಿಯ ಅರ್ಧ ನಂತರ ಹೋಗಿ ಮೊಸಳೆಗೆ ಬೇಜಾರಾಗಿ ಕೋತಿ ಬಳಿ, ಕೋತಿ ಗೆಳೆಯ ಬೇಜಾರ್ ಮಾಡ್ಕೋಬೇಡ, ನನ್ನ ಹೆಂಡತಿಗೆ ನಿನ್ನ ಹೃದಯ ಬೇಕಂತೆ, ಅದಕ್ಕೆ ನಿನ್ನನ್ನು ಕರೆದುಕೊಂಡು ಹೋಗುತ್ತಿದ್ದೇನೆ ಅಂದು ಹೇಳಿತು. ಅವಾಗ ಕೋತಿ ಹೇಳಿದ್ದು, ಅಯ್ಯೋ ಗೆಳೆಯ, ಇದನ್ನ ಮೊದಲೇ ಹೇಳಬೇಕಿತ್ತು ತಾನೆ, ನನ್ನ ಹೃದಯವನ್ನು ನೇರಳ ಮರದ ಮೇಲೆ ಇಟ್ಟಿದ್ದೇನೆ, ನನಗೇನು ಗೊತ್ತು ನಿನಗೆ ಹೃದಯ ಬೇಕು ಎಂದು ಕೋತಿ ಹೇಳಿದ್ದು. ಮೊಸಳೆ ಹೌದಾ ಗೆಳೆಯ ಎಂದು ಹೇಳಿತು. ಕೋತಿ ನಡಿ ಗೆಳೆಯ, ಹಿಂದಕ್ಕೆ ಹೃದಯವನ್ನು ತೆಗೆದುಕೊಂಡು ಬರೋಣ ಎಂದು ಕೋತಿ ಮೊಸಳೆಯನ್ನು ದಡಕ್ಕೆ ಕರೆದುಕೊಂಡು ಬಂದು, ಉಪಕಾರ ಮಾಡಿದವನಿಗೆ ಅಪಕಾರ ಮಾಡಿದೆಯಲ್ಲ ಎಂದು ಮೊಸಳೆಗೆ ಬೈಯುತ್ತಾ ಮರದ ಮೇಲಕ್ಕೆ ನಗೆಯಿತು ಕೋತಿ. ಈಗಿನ ಕಾಲದ ಜನರು ಅಷ್ಟೇ, ಉಪಕಾರ ಮಾಡಿದವರಿಗೆ ಅಪಕಾರ ಮಾಡುವುದೇ ಜಾಸ್ತಿ.